Hi, welcome to my channel. ಋತುಮತಿ ಆಗೋದು ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲಿ ನಡೆಯುವ ಸಾಮಾನ್ಯ ಪ್ರತಿಕ್ರಿಯೆ. ಹಿಂದೆಲ್ಲ ಹೆಣ್ಮಕ್ಕಳು 12-13 ವರ್ಷಕ್ಕೆ ಋತುಮತಿ ಆಗ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ 7-8 ವರ್ಷಕ್ಕೆ ಋತುಮತಿ ಆಗುತ್ತಿದ್ದಾರೆ. ಯಾಕೆ ಈ ಮಾತು ಹೇಳ್ತಿದ್ದೀನಂದರೆ, ಏನಿಲ್ಲ, ಇವತ್ತೊಂದು ವಿಡಿಯೋ ನೋಡಿದೆ. ಋತುಮತಿ ಆದರೆ ಮೈಲಿಗೆ, ಟೆಂಪಲಿಗೆ ಹೋಗಬಾರ್ದು, ಮತ್ತು ಮುಟ್ಟಿದರೆ ಮೈಲಿಗೆ, ಆ ಥರ ಹೇಳುವವ್ರಿಗೋಸ್ಕರ ಈ ವಿಡಿಯೋ ಒಂದು ಸಲ ನೋಡಲೇಬೇಕು. ನಮ್ಮ ಶ್ರೀ ವಿದ್ಯಾಶಂಕರಾನಂದ ಸ್ವಾಮೀಜಿ ಹೇಳುವ ಮಾತನ್ನು ಒಂದು ಸಲ ಕೇಳಿ ಹಾಗೂ ಈ ವಿಡಿಯೋನು ಕೊನೆಯ ತನಕ ನೋಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಗುರುಗಳೇ, ನಾನು ಯಾವುದೋ ಒಂದು ವ್ರತ ಹಿಡಿದಿದ್ದೆ, ಇನ್ನೇನ್ ದೀಪ ಹಚ್ಚಬೇಕು, ನನಗೆ ಇದ್ದಕ್ಕಿದ್ದ ಹಾಗೆ ಡೇಟ್ ಆಗೋದೆ, ಏನ್ ಮಾಡೋದು? ದೀಪ ಹಚ್ಚಿ ಇನ್ನೇನ್ ಪೂಜೆ ಮಾಡ್ತಾ ಇದ್ದೀನಿ, ಮಂತ್ರ ಪಠಣ ಮಾಡ್ತಾ ಇದ್ದೀನಿ, ನನಗೆ ಡೇಟ್ ಆಗೋಯ್ತು, ಏನ್ ಮಾಡೋದು ಗುರುಗಳೇ, ಮುಂದುವರಿಸ್ಬೇಕಾ ಬೇಡವಾ, ಏನ್ ಮಾಡೋದು ಅಂತ ಹೇಳಿ ತುಂಬಾ ಜನರ ಪ್ರಶ್ನೆಗಳು ನಮಗೆ ಬರ್ತಾ ಇತ್ತು. ಇನ್ನು ಪ್ರತಿ ಬಾರಿಯೂ ನಾವು ಹೇಳ್ತಾ ಇರ್ತೇವೆ, ಹೆಣ್ಮಕ್ಳು ಪೀರಿಯಡ್ ಆಗುವಂತಹದ್ದು ಯಾವುದೇ ಕಾರಣಕ್ಕೂ ಮೈಲಿಗೆ ಅಲ್ಲ. ಅದ್ ಯಾಕೆ ತಲೆಗಳಲ್ಲಿ ಆ ರೀತಿಯಾಗಿ ತುಂಬಿಕೊಂಡು ಬರ್ತಾ ಇದ್ದೀರೋ ಅನ್ನೋದು ನಮಗ್ ಅರ್ಥವಾಗ್ತಿಲ್ಲ. ಇದು ಸಂಪೂರ್ಣವಾಗಿ ವಿಜ್ಞಾನದ ಅಡಿಯಲ್ಲಿ ಬರುವಂಥದ್ದು. ಆ ಪೀರಿಯಡ್ಸ್ ಆದಾಗ ಡೇಟ್ ಆದ ಸಂದರ್ಭದಲ್ಲಿ ಆ ಹೆಣ್ಣಿನ ಮಾನಸಿಕ ಏರಿಳಿತಗಳು ಮತ್ತು ದೈಹಿಕದ ಆರೋಗ್ಯದ ಹಿತದೃಷ್ಟಿಯಿಂದ ಆಕೆಯನ್ನು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿ ಹೇಳಿ ದೂರ ಇಡ್ತಾ ಇದ್ರೆ ಹೊರತು ಮುಟ್ಟಿಸ್ಕೋಬಾರದು, ಅನ್ಟಚಬಿಲಿಟಿ ಅನ್ನುವಂಥ ವಿಚಾರಧಾರೆ ಖಂಡಿತವಾಗಿಯೂ ನಮ್ಮ ಪೂರ್ವಿಕರಲ್ಲಿ ಇರಲಿಲ್ಲ. ಆದ್ರೆ ಬರ್ತಾ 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 ಅನ್ಟಚಬಲ್ ಅನ್ನುವಂತಹ ಪದಗಳು ಬಂದು ಹೋದವು. ಅವರನ್ನು ಮುಟ್ಟಿಸ್ಕೊಂಡ್ರೆ ಮೈಲಿಗೆ, ಅವರೆಲ್ಲೂ ಬರಬಾರದು, ಎಲ್ಲೂ ಓಡಾಡಬಾರ್ದು. ನೋಡಿ, ಆ ಬ್ಲೀಡ್ ಆಗುವಂತಹ ಸಂದರ್ಭ ಮನೆಯೆಲ್ಲ ತುಂಬಾ ಓಡಾಡ್ತಾ ಇದ್ರೆ, ಈಗಿನ ಕಾಲದ ಹಾಗೆ ಸ್ಯಾನಿಟರಿ ಪ್ಯಾಡ್ಗಳು ಇರ್ಲಿಲ್ಲ, ಬಟ್ಟೆಗಳನ್ನು ಉಪಯೋಗಿಸೋರು, ಕಾಟನ್ ಬಟ್ಟೆಗಳನ್ನು ಉಪಯೋಗಿಸೋರು. ಆದ್ರೆ ಇವತ್ತಿಗೂ ಅಷ್ಟೇ ಕೆಲಸ ಮಾಡ್ತಕ್ಕಂತಹ ಸ್ತ್ರೀಯರು ಒಂದು ಆಫೀಸಿಗೋ ಅಥವಾ ಕಚೇರಿಗೋ ಹೋಗ್ಬೇಕಾದ ಸಂದರ್ಭದಲ್ಲಿ ಸ್ಯಾನಿಟರಿ ಪ್ಯಾಡ್ಗಳನ್ನ ಯೂಸ್ ಮಾಡ್ಕೊಳ್ಳೋದು ಬಹಳ ಉತ್ತಮ. ಆದ್ರೆ ಮನೆಗಳಲ್ಲಿ ಇರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಸ್ಯಾನಿಟರಿ ಪ್ಯಾಡ್ಗಳನ್ನ ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಇನ್ನೊಂದ್ ಸ್ವಲ್ಪ ಇನ್ಫೆಕ್ಷನ್ಸ್ ಗಳನ್ನ ಜಾಸ್ತಿ ಬಿಲ್ಡ್ ಮಾಡ್ಕೊಟ್ಬಿಡತ್ತೆ. ಅದು ಸೈಂಟಿಫಿಕಲಿ ಸಹ ಪ್ರೂವ್ ಆಗಿರ್ತಕ್ಕಂಥ ವಿಚಾರ. ಇದನ್ನ ಮುಖ ಮುಚ್ಕೊಂಡು ಅಯ್ಯಯ್ಯೋ ಬೇಡ. ದೇಹದಲ್ಲಾಗುವಂತಹ ಪ್ರಕ್ರಿಯೆಗಳು ಸ್ವಾಭಾವಿಕ ಮತ್ತು ಪ್ರಾಕೃತಿಕ, ಅದನ್ನ ಮಾತಾಡೋದಕ್ಕೆ ಯಾವುದೇ ರೀತಿಯಾಗಿ ಹಿಂಜರಿಕೆ ಬೇಕಾಗಿಲ್ಲ. ನೀವು ಪೂಜೆ ಮಾಡ್ಬೇಕಾದ ಸಂದರ್ಭದಲ್ಲಿ ಏನಾದ್ರೂ ನಿಮಗೆ ಬ್ಲೀಡ್ ಆಯ್ತು ಅಂದ್ರೆ ಮೊದಲು ಸ್ನಾನ ಮಾಡ್ಕೊಂಡು ಬನ್ನಿ. ದೇಹದ ಸ್ಥಿತಿಗತಿಗಳು ಚೆನ್ನಾಗಿತ್ತು ಅಂದ್ರೆ ಪೂಜೆ ಮುಂದುವರಿಸಿ, ಆರಾಮವಾಗಿ ಪೂಜೆ ಮುಂದುವರಿಸಿ, ಏನು ಯೋಚನೆ ಮಾಡ್ಬೇಕಾಗಿಲ್ಲ. ದೇಹದ ಸ್ಥಿತಿ ಸರಿ ಇಲ್ಲ ಅಂದಾಗ ದೇವರ ಹತ್ರ ಕೈ ಮುಗಿದು ಕ್ಷಮಾಪಣೆಯನ್ನು ಕೇಳ್ಕೊಳ್ಳಿ. ದೇವರೇ, ದಯವಿಟ್ಟು ಕ್ಷಮಿಸ್ಬಿಡು, ನನ್ನ ದೇಹದ ಆರೋಗ್ಯ ಕೆಟ್ಟಿದೆ, ಹಾಗಾಗಿ ಈ ಪೂಜೆಯನ್ನು ಇಲ್ಲಿಗೆ ಮೊಟಕು ಮಾಡ್ತಾ ಇದ್ದೇನೆ. ನನ್ನ ಆರೋಗ್ಯ ಸರಿ ಹೋದ ನಂತರದಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿ ನಮಸ್ಕಾರಗಳನ್ನು ಮಾಡ್ಕೊಳ್ಳಿ. ಇದು ಯಾವಾಗ್ಲೂ ಅಷ್ಟೇ ಹೆಣ್ಮಕ್ಳು ಕ್ಲಿಯರ್ ಆಗಿರ್ಬೇಕು. ದೇವಸ್ಥಾನಗಳಿಗೆ ಹೋಗೋದು ಬೇಡ, ನದಿ ಸ್ನಾನಗಳು ಮಾಡೋದು ಬೇಡ, ಕೊಳದ ಸ್ನಾನಗಳನ್ನು ಮಾಡೋದು ಬೇಡ, ಮನೆಯಲ್ಲಿ ಸ್ನಾನ ಮಾಡಿ. ಕಾರಣ ಇದೆಲ್ಲ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನದಿಗಳಲ್ಲಾಗ್ಲಿ ಕೊಳಗಳಲ್ಲಾಗ್ಲಿ ನಿಮ್ಮ ನಂತರ ಇನ್ನೊಬ್ರು ಸ್ನಾನ ಮಾಡೋರು ಇರ್ತಾರೆ, ಇನ್ಫೆಕ್ಷನ್ಗಳು ಸ್ಪ್ರೆಡ್ ಆಗುವಂತ ಸಾಧ್ಯತೆಗಳಿದ್ದಾವೆ. ಇನ್ನು ದೇವಸ್ಥಾನ ಅಂತ ಬಂದ ಸಂದರ್ಭದಲ್ಲಿ ಅಲ್ಲಿನ ವೈಬ್ರೇಷನ್ಸ್ಗಳು ಆ ಒಂದು ಸೂಕ್ಷ್ಮದ ದೇಹಕ್ಕೆ ಒಗ್ಗೋದಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ಅಲ್ಲಿನ ಶಕ್ತಿಗಳಿಗೆ ತೊಂದರೆಯೂ ಸಹ ಆಗಬಹುದು. ಹಾಗಾಗಿ ದೇವಸ್ಥಾನಗಳಿಗೆ ಹೋಗೋದು ಬೇಡ. ಮನೆಯಲ್ಲೇ ಕೂತ್ಕೊಂಡು ರಾಮ ಕೃಷ್ಣ ದುರ್ಗಾ ಅಂತ ಹೇಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಒಂದು ಅಡೆತಡೆಗಳು ಇಲ್ಲ. ಹಾಗಾಗಿ ಅಯ್ಯಯ್ಯೋ ನಾನು ಮುಟ್ಟಾಗೋದೆ, ಪೂಜೆ ಮಾಡ್ತಾ ಇದ್ದೆ, ಅಯ್ಯಯ್ಯೋ ನನಗೇನೋ ಇದಾಗೋಯ್ತು, ದೇವ್ರು ನನ್ನ ಪೂಜೆನ ಒಪ್ಕೊಳ್ತಾನ ಒಪ್ಕೊಳ್ಳಲ್ವಾ, ಯಾವುದೇ ರೀತಿಯಾದಂತಹ ಕೆಟ್ಟ ಮನಸ್ಥಿತಿಗಳು ಇಟ್ಕೊಳ್ಳೋದು ಬೇಡವೇ ಬೇಡ. ಸ್ವಲ್ಪ ದಿನಗಳ ಹಿಂದಷ್ಟೇ ಕಾಮಾಖ್ಯ ದೇವಸ್ಥಾನದಲ್ಲಿ, ನಮ್ಮ ನೀಲಾಚಲ ಬೆಟ್ಟದಲ್ಲಿ ಇರ್ತಕ್ಕಂಥ ಕಾಮಾಖ್ಯ ದೇವಸ್ಥಾನದಲ್ಲಿ ದೇವಿಗೆ 3 ದಿನದ ಋತು ಆಗಿದೆ ಅಂತ ಹೇಳಿ ಜಾತ್ರೆಯನ್ನು ಮಾಡಿದ್ದುಂಟು. ಪ್ರತಿ ವರ್ಷ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ 3 ದಿವಸಗಳ ಬಾಗಿಲನ್ನು ಹಾಕಿರ್ತಾರೆ. ಯಾವುದೇ ಗಂಡಸರಿಗೆ ದೇವಸ್ಥಾನದ ಒಳಗೆ ಪ್ರವೇಶವಿಲ್ಲ, ಪ್ರವೇಶ ಕೊಡಲ್ಲ. ಆಗ ಬ್ರಹ್ಮಪುತ್ರ ನದಿಯೇ ಕೆಂಪನೆ ವರ್ಣದಲ್ಲಿ ಕಾಣಿಸ್ತಾ ಇರುತ್ತೆ. ಇನ್ನು ದೇವಿಯ ವಿಗ್ರಹಕ್ಕೆ ಅಲ್ಲಿರ್ತಕ್ಕಂಥದ್ದು ಯೋನಿ ಭಾಗ, ಆ ಭಾಗಕ್ಕೆ ಒಂದು ಬಟ್ಟೆಯನ್ನ ಸುತ್ತಿರ್ತಾರೆ, ಬಿಳಿ ಬಟ್ಟೆಯನ್ನ ಸುತ್ತಿರ್ತಾರೆ ಯೋಗಿಣಿಯರು ಹೋಗಿ. ಅಂತಹ ಸಂದರ್ಭದಲ್ಲಿ ಬಿಳಿ ಬಟ್ಟೆ ಎಲ್ಲ ಕೆಂಪದಾಗಿ ವರ್ಣ ಬದಲಾಗಿ ಹೋಗಿರುತ್ತೆ. ಅದನ್ನ ಕತ್ತರಿಸಿ ತುಂಡು ತುಂಡು ಮಾಡಿ ಇಷ್ಟಗ್ಲ ಬಟ್ಟೆಗಳನ್ನು ಮಾಡಿ ಪ್ರಸಾದ ಅಂತ ಹೇಳಿ ಹಂಚ್ತಾರೆ. ನಿಮ್ ದೈಹಿಕ ಆರೋಗ್ಯ ಚೆನ್ನಾಗಿದ್ರೆ, ಮಾನಸಿಕ ಆರೋಗ್ಯ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನೀವು ಪೂಜೆ ಪುನಸ್ಕಾರಗಳನ್ನ ತೊಡಗಿಸ್ಕೋಬಹುದು. ನಿಮ್ಗೇನಾದ್ರೂ ತುಂಬಾ ಹಿಂಸೆ ಆಗ್ತಿದೆ, ಬ್ಲೀಡ್ ಆಗ್ತಿದೆ ಅಂತಂದ್ರೆ ಆ ಸಂದರ್ಭದಲ್ಲಿ ಮಾಡಕ್ ಹೋಗೋದು ಬೇಡ. ಇಷ್ಟು ಮಾತ್ರ ತಲೆಯಲ್ಲಿ ಇಟ್ಕೊಂಡು ಜೀವನವನ್ನ ಮುಂದುವರಿಸ್ಕೊಂಡು ಹೋಗಿ. ದೇವ್ರು ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳಲ್ಲ, ದೇವ್ರು ಯಾವುದಕ್ಕೂ ಬಗ್ಗಲ್ಲ. ನೋಡಿ, ನೀವು ಪೂಜೆನ ಹೆಚ್ಚಿಗೆ ಮಾಡಿ ಕಡಿಮೆ ಮಾಡಿ, ಅಥವಾ ದೇವರನ್ನ ಒಲಿಸ್ಕೊಳ್ಳೋ ಪ್ರಯತ್ನ ನೀವು ಯಾವುದೇ ರೀತಿಯಾಗಿ ಮಾಡಿ, ನೈವೇದ್ಯವನ್ನ ಇಡೀ ಇಡದೆ ಇರಿ. ಆದ್ರೆ ಅಯ್ಯೋ ಟೈಮ್ ಇಲ್ಲ ನನ್ನ ಮಗುಗೆ, ಆದ್ರೂ ನನ್ನ ಹೆಸರನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾನಲ್ಲ, ಸಮಯವಿಲ್ಲದೆ ಇದ್ರು ನನಗೊಂದಿಷ್ಟು ದೀಪ ಹಚ್ತಾ ಇದ್ದಾರಲ್ಲ, ಸಮಯ ಇಲ್ಲದೆ ಇದ್ರು ನನ್ನನ್ನು ಜಪಿಸ್ತಾ ಇದ್ದಾರಲ್ಲ, ಹೋಗ್ಲಿ ಬಿಡು ನನ್ನ ಮಗು ಅಂತ ಹೇಳೋದಕ್ಕೆ ಸಾಧ್ಯವಾಗೋದು ಅಮ್ಮನವ್ರಿಗೆ ಮಾತ್ರನೇ ಸಾಧ್ಯ, ಇನ್ ಯಾರಿಗೂ ಅದು ಸಾಧ್ಯ ಇಲ್ಲ. ಎಷ್ಟೇ ಆಗ್ಲಿ ಅವಳು ಅಮ್ಮ ಅಲ್ವಾ. ಅಂತಹ ಪರಿಸ್ಥಿತಿಯು ನಮ್ಮೆಲ್ಲರ ಜೀವನದಲ್ಲೂ, ಹೆಣ್ಣು ಮಕ್ಕಳ ಜೀವನದಲ್ಲಿ ಬಂದೇ ಬರುತ್ತೆ. ಧೈರ್ಯವಾಗಿದ್ದು ಅದನ್ನ ಯಾವುದೇ ರೀತಿಯಾಗಿ ಮುಚ್ಚಿಟ್ಕೊಳ್ಳುವಂತಹ ವಿಚಾರಗಳಲ್ಲ. ನಿಮಗೆ ತುಂಬಾ ಸಮಸ್ಯೆಗಳಾಗ್ತಿದೆ ಅಂದ್ರೆ ದೇವ್ರ ಪೂಜೆ ಮಾಡಕ್ ಹೋಗೋದು ಬೇಡ. ಅದು ಬಿಟ್ಟು ಸಮಸ್ಯೆ ಇಲ್ಲ ಅಂದ್ರೆ ಆರಾಮವಾಗಿ ಮಾಡಿ, ಧೈರ್ಯವಾಗಿರಿ. ಶುಭವಾಗ್ಲಿ.
ಟಿವಿಗಿಂತ ಮೊದಲು ನೋಡಿ ಜಿಯೋ ಸಿನಿಮಾ ಪ್ರೀಮಿಯಂನಲ್ಲಿ.